ನಮಸ್ಕಾರ. ನಾವು ಈ ಸೌಜನ್ಯ ಕೇಸ್ನಲ್ಲಿ ಆ, ಮೊದಲಿಂದಲೂ ಆ ಜಡ್ಜ್ಮೆಂಟ್ ಕಾಪಿಯ ಆಧಾರದ ಮೇಲೆ ಸುಮಾರು ವಿಶ್ಲೇಷಣೆ ಮಾಡಿದೀವಿ. ಇದರಿಂದ ನಾವು ಈ ಸಂತೋಷ್ ರಾವ್ ಅಪರಾಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಲೂ ನಾವು ಡಿಸ್ಕಷನ್ ಮಾಡಿದೀವಿ. ಅಪರಾಧ ಸ್ಥಳ ಬೇರೆ ಇದೆ, ಶವ ಸಿಕ್ಕಿರೋ ಜಾಗದಲ್ಲಿ ಅಲ್ಲ ಅಂತ ಅದನ್ನು ಹೇಳಿದ್ವಿ. ಮತ್ತೆ ಕೆಲವು ಎವಿಡೆನ್ಸಸ್ ಏನು ಜಡ್ಜ್ಮೆಂಟ್ ಕಾಪಿಲ್ಲ, ಅದು ಯಾಕೆ ತನಿಖಾಧಿಕಾರಿ ಪರಿಗಣಿಸ್ಲಿಲ್ಲ ಅಂತ ಅದ್ರ ಬಗ್ಗೆನೂ ನಾವು ಡಿಸ್ಕಷನ್ ಮಾಡಿದೀವಿ. ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ತನಿಖೆ ಈ ಹಂತದಲ್ಲಿ ಯಾವ ರೀತಿ, what's it the approach the best interest of justice ಅಂತ ಅದನ್ನು ಸಹ ನಾವು ಡಿಸ್ಕಸ್ ಮಾಡಿದ್ವಿ. ಈಗ ಈಗ ಇಲ್ಲ ಇನ್ನ ಈಗ ಇಂಪಾರ್ಟೆಂಟ್ ಏನಂದ್ರೆ, ಈ ಅಪರಾಧಿ ಯಾವ ರೀತಿ ಇರ್ತಾನೆ ಈ ತರ ಕೇಸಲ್ಲಿ. ಯಾಕಂದ್ರೆ ಇದುವರೆಗೂ ಅಪರಾಧಿ ಯಾರು ಅಂತ ಗೊತ್ತಿಲ್ಲ. ಸಂತೋಷ್ ರಾವ್ ಅಲ್ಲ ಅಂತ ನಮ್ಗೆ ಗೊತ್ತಾಗಿದೆ ಹೊರತು ಅಪರಾಧಿ ಯಾರು ಅಂತ ನಮ್ಗೆ ಇದು ಗೊತ್ತಿಲ್ಲ. But definitely we can analyse based on the available facts ಯಾವ ತರ ಇರ್ತಾನೆ ಈ ಅಪರಾಧಿ ಅಂತ. ಸೊ ಹೇಗೆ ಅಂದ್ರೆ ನೋಡಿ, ಮೊದಲನೇದಾಗಿ ಸೌಜನ್ಯದು ಒಂಬತ್ತನೇ ತಾರೀಕೇನು ಕಿಡ್ನಾಪ್ ಆಗಿದ್ಲು, ಅವತ್ತು ಅವಳಿಗೆ ಈ second P U C exam ಇತ್ತು. ಆ second P U C exam ಅವತ್ತು ಕೊನೆ ದಿನ. ಅವಳು ಎಕ್ಸಾಮ್ ಮುಗಿಸ್ಕೊಂಡು ಒಂದು ಗಂಟೆಗೆ ಬರ್ಬೇಕಾಯ್ತು. ಹಿಂದಿನ ದಿನದಲ್ಲೆಲ್ಲ ಒಂದ್ ಗಂಟೆಗೆ ಬಂದ್ಲವಳು. ಬಟ್ ಅವತ್ತು ಮಾತ್ರ ಅವಳು ನಾಲ್ಕು ಗಂಟೆಗೆ ಬಂದ್ಲು. ಅಂದ್ರೆ ಈ ಒಂದರಿಂದ ನಾಲ್ಕು ಗಂಟೆ ಅವಳು ಕಾಲೇಜಲ್ಲಿ ಹೇಗೆ ಹೇಗಿದ್ಲು, ಎಲ್ಲಿದ್ಲು, ಯಾರ ಜೊತೆ ಇದ್ಲು, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅವಳಿಗೆ ಯಾರಾದ್ರೂ ಅವ್ರು ಫಾಲೋ ಮಾಡ್ತಿದ್ದಾರೆ ಅಂತ ಏನಾದ್ರು ಗೊತ್ತಿತ್ತಾ? ಅವ್ರಿಗೆ ಎಕ್ಸಾಮ್ ಆಗ್ಲಿ ಅಂತ ಅವ್ರು ಏನಾದ್ರು ಕಾಯ್ಕೊಂಡು ಕೂತಿದ್ರಾ? ಅವತ್ತು ಇವಳಿಗೆ ಏನಾದ್ರು ಮಾಡ್ತಾರೆ ಅಂತ ಇವಳಿಗೆ ಏನಾದ್ರು ಗೊತ್ತಿತ್ತಾ? ನೋಡಿ, this is what ಇದು ಜಾಸ್ತಿ ಇದೆ. ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ಇವಳು ಬಸ್ಸಿಂದ ಇಳಿದು ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಕಿಡ್ನಾಪ್ ಆಗ್ತಾಳೆ ಅಂದ್ರೆ ಅವಳು ಬಸ್ಸನ್ನ ಫಾಲೋ ಮಾಡ್ಕೊಂಡ್ ಬಂದಿರ್ಬೇಕಲ್ವೇ? ಅಲ್ಲೇ ಕೂತ್ಕೊಂಡು ವೇಟ್ ಮಾಡ್ತಿರ್ಲಿಲ್ಲ. ಬಸ್ಸಿಗೆ ವೇಟ್ ಮಾಡಿದ್ರೆ ಅಲ್ಲಿ ಓಡಾಡಿರೋ ಜನಕ್ಕೆ ಗೊತ್ತಾಗ್ತಿತ್ತು. ಬಟ್ ಅಲ್ಲೂ ಕೆಲವು ಜನ ಇದ್ದು ಅಲ್ಲಿಂದ ಫಾಲೋ ಮಾಡ್ತಿದ್ರು, ಅದ್ರೂ ಆಶ್ಚರ್ಯ ಇಲ್ಲ. ಅಂದ್ರೆ they have carefully planned ಅಂತ, that is number one conclusion. ಎರಡನೇದು, ಈ ಪ್ಲಾನಿಂಗಿಗೆ ಮೂರಿಂದ ನಾಲ್ಕು ಜನದ ಮೇಲೆ ಇನ್ವಾಲ್ವ್ ಆಗಿದ್ದಾರೆ ಅಂತೂ ಎರಡನೇ ಕನ್ಕ್ಲೂಷನ್. ಬಟ್ ಇವಳನ್ನ ಬೈಕಲ್ಲಿ ಕುಂಡ್ರಸ್ಕೊಳ್ಳಿಕ್ಕಾಗಲ್ಲ, ಯಾವ್ದಾದ್ರು ಕಾರ್ ಇರಬೇಕು, ಸೊ ಕಾರ್ ಉಪಯೋಗ ಮಾಡಿದ್ದಾರೆ ಅಂತ ಮೂರನೇ ಕನ್ಕ್ಲೂಷನ್. ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಈ ನಾಲ್ಕನೇ ಕೇರ್ಫುಲಿ ಪ್ಲಾನ್ಡ್, ಕೇರ್ಫುಲಿ ಪ್ಲಾನ್ಡ್ ಮತ್ತು ಇದರ ಬಗ್ಗೆ ಸೌಜನ್ಯಕ್ಕೆ ಸ್ವಲ್ಪ ಆದ್ರೂ ಕ್ಲೂ ಇತ್ತು ಅಂತ ಪಾಸಿಬಿಲಿಟಿ ಜಾಸ್ತಿ ಇದೆ. That is what is more important. ಇಷ್ಟು ಒಂದು ಸರ್ಕಮ್ಸ್ಟೆನ್ಸಸ್ ನಾವು ಅನಲೈಸ್ ಮಾಡ್ತಾ ಹೋದಾಗ, ಎರಡನೇದು ಅಲ್ಲಿ ಸಿಕ್ಕಿರ್ತಕ್ಕಂಥದ್ದು ಏನಂದ್ರೆ, ನಮ್ಮ ಈ ಬಾಡಿ ಯಾವ ಜಾಗದಲ್ಲಿ ಸಿಕ್ಕಿತ್ತು ಅದು ಯಾವ ನಾವು ಯಾವ ರೀತಿ ನೋಡ್ತೇವೆ ನೋಡಿ. ಯಾವ ಜಾಗದಲ್ಲಿ ಸಿಕ್ಕಿದೆ, ಡೆಫಿನೆಟ್ಲಿ ನಾವು ಮೊದಲು ಹೇಳಿದ ಅಪರಾಧ ಕೃತ್ಯ ಅಲ್ಲಿ ನಡೆದಿಲ್ಲ. ಬಟ್ ಅಲ್ಲಿ ಬಾಡಿ ಇಡ್ಲಿಕ್ಕೆ ಕಾರಣ ಏನು? ಬೇಕಾದಷ್ಟಿದೆ. ಏನಂದ್ರೆ ಒಂದು ಪಾಸಿಬಿಲಿಟಿ ಒಂದು ಪಾಸಿಬಿಲಿಟಿ ಏನಂದ್ರೆ, ಇವ್ರು ರಾತ್ರಿ ಎಲ್ಲ ಹುಡ್ಕಕ್ ಸ್ಟಾರ್ಟ್ ಮಾಡೋದು, ಸಾವಿರಾರು ಜನ ಸೇರ್ಕೊಂಡ್ರು, ಊರಿಗೆಲ್ಲ ಗೊತ್ತಾಯ್ತು, ಸಣ್ಣ ಊರು, ಊರಿಗೆಲ್ಲ ಗೊತ್ತಾಯ್ತು. ಅಪರಾಧ ಕೃತ್ಯ ಮಾಡಿರೋನ್ಗೆ ಭಯ ಹುಟ್ಟು.
That is the one possibility. ಅವ್ನು ಸಿಗಾಕೊಂಡ್ಬಿಡ್ತಾನೆ, ಅವ್ನು ಅವರೆಲ್ಲ ಎಕ್ಸ್ಪೋಸ್ ಆಗ್ಬಿಡ್ತಾರೆ ಅಂತ ಒಂದು ಭಯದಿಂದ ಇವರೆಲ್ಲ ರಾತ್ರಿ ಎಲ್ಲ ಹುಡುಕಿ ಮನೆ ಹೋಗೋವರೆಗೂ ಕಾಯ್ತಾ ಇದ್ರು, ಬೆಳಗ್ಗೆ ತಂದು ಬಾಡಿ ಇಟ್ಟು. That is the most important, that is the only possibility. ಆಮೇಲೆ ಎಲ್ಲದಕ್ಕಿಂತ ಆ ಜಾಗನ ಚೂಸ್ ಯಾಕೆ ಮಾಡಿದ್ರು ನೋಡಿ, ಅವರು ಈ ಕೃತ್ಯ ಮಾಡಿರೋರು ಮೋಸ್ಟ್ ಲೈಕ್ಲಿ ಸ್ಥಳೀಯರೇನೆ, ಅಲ್ಲದೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇದು ಒಂದು ಪಾಸಿಬಿಲಿಟಿ. ಈ ಜಾಗ ಎಲ್ಲ ಹುಡುಕ್ಬೇಕಾದ್ರೆ ಅವರು ಆ ಕ್ರೌಡ್ ಅಲ್ಲಿ ನೋಡ್ಕೊಂಡು ವಾಚ್ ಮಾಡ್ತಾ ಇದ್ರು, ಆಶ್ಚರ್ಯ ಇಲ್ಲ. ಸೊ ಅವರು ಅದಕ್ಕೆ ಆ ಜಾಗದಲ್ಲಿ ಚೂಸ್ ಮಾಡಿದ್ರು. ಎಲ್ಲದಕ್ಕಿಂತ ಆ ಜಾಗ ಚೂಸ್ ಮಾಡಿದ್ರೆ ಇನ್ನೊಂದು ಕಾರಣ ಏನಂದ್ರೆ, ಅಪರಾಧ ಕೃತ್ಯ ಅಲ್ಲಿ ಸುತ್ತಮುತ್ತಲೇ ನಡೆದಿರೋ ಚಾನ್ಸಸ್ ಜಾಸ್ತಿ ಇದೆ. So that easy accessibility, shortest distance for disposal and ಎಲ್ಲರಿಗೂ ಗೊತ್ತಿಲ್ಲದೆ ಇರ್ತಕ್ಕ ಗೊತ್ತಿಲ್ಲದೆ ಮರೆಮಾಚಿ ಡಿಸ್ಪೋಸ್ ಮಾಡ್ತಕ್ಕಂಥ ಜಾಗ. ಸೊ ಇಷ್ಟೆಲ್ಲ ಕ್ವಾಲಿಟಿ ಇರ್ತಕ್ಕಂಥದ್ದು ಆ ಜಾಗ, ಅದಕ್ಕೆ ಆ ಜಾಗ ಚೂಸ್ ಮಾಡಿದ್ರೆ that is another possibility. ಆಮೇಲೆ ಎಲ್ಲದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್, soujanya ಮೇಲೆ ಇರ್ತಕ್ಕಂತಹ ಗಾಯಗಳ ಆಧಾರದ ಮೇಲೆ ಇವ್ರು ಯಾರು ಅಂತ ಅದು ಅದು ಹೇಳ್ಬೋದು. ಇದಲ್ಲದೆ ಈಗ ಈ ಡಿಸ್ಪೋಸಲ್ ಬಗ್ಗೆ ಇನ್ನೊಂದು ಆಡ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ ನೋಡಿ, ಆ ಬಾಡಿನ ಎತ್ಬಿಟ್ಟು ಇಡೋದು ಅಷ್ಟು ಈಸಿ ಇಲ್ಲ. ಬೈಕಲ್ಲಿ ಸಾಧ್ಯನಾ? ಫೋರ್ ವೀಲರ್ ಇರ್ಬೇಕು. ಅಂದ್ರೆ ಅಲ್ಲೂನು ಮೂರ್ನಾಲ್ಕು ಜನ ಇನ್ವಾಲ್ವ್ ಆಗಿರ್ತಾರೆ. ಇದನ್ನೆಲ್ಲ ಪ್ಲಾನ್ ಮಾಡ್ಲಿಕ್ಕೆ ನಾಲ್ಕೈದು ಜನರನ್ನು ಇರ್ಲೇಬೇಕು. ಅಂದ್ರೆ ಫೋರ್ ವೀಲರ್ ಯೂಸ್ ಮಾಡಿದ್ದಾರೆ, ಮೂರ್ನಾಲ್ಕು ಜನ ಇದ್ದೇ ಇದ್ದಾರೆ, ಕೇರ್ಫುಲಿ ಪ್ಲಾನ್ ಮಾಡಿದ್ದಾರೆ, ಆಮೇಲೆ ಎದುರ್ಕೊಂಡಿದ್ದಾರೆ ಎದುರ್ಕೊಂಡಿದ್ದಾರೆ ಇದು ಎರಡನೇ ಅಂಶ. ಈಗ ಮೂರನೇ ಭಾಗ, soujanya ಮೈ ಮೇಲೆ ಇರ್ತಕ್ಕಂಥ ಗಾಯದ ಆಧಾರದ ಮೇಲೆ ನಾವೇನ್ ಹೇಳ್ಬೋದು? ಡೆಫಿನೆಟ್ಲಿ ನೋಡಿ, ಮೊದಲೇನೋ ಹೇಳಿದ್ವಿ, ಈ ಗಾಯದ ಆಧಾರದ ಮೇಲೆ, ಎಸ್ಪೆಷಲಿ ಗಾಯ on the private parts, that possibility ಒಬ್ಬರಿಂದ ಮೇಲೆ ಜಾಸ್ತಿ ಜನ ಮಾಡಿರ್ಲಿಕ್ಕೆ ಚಾನ್ಸಸ್ ಇದೆ. ಅದನ್ನ ಈ ಡಾಕ್ಟರ್ ಯಾರು ಪೋಸ್ಟ್ ಮಾರ್ಟಮ್ ಮಾಡಿದಾರೆ ಅವರು ನಮ್ಮ ಜಡ್ಜ್ಮೆಂಟ್ ಕಾಪಿನಲ್ಲಿ ಇದೆ, ಅವರು ಅಕ್ಸೆಪ್ಟ್ ಮಾಡಿದ್ದಾರೆ ಒಬ್ಬರಿಂದ ಮೇಲೆ ಇರೋ ಚಾನ್ಸಸ್ ಇದೆ ಅಂತ. ಸೊ ಅಲ್ಲೂ ಜಾಸ್ತಿ ಬಂತು. ಎಲ್ಲದಕ್ಕಿಂತ ಕಚ್ಚಿರೋದು, ಪರ್ಚಿರೋದು, ಪ್ರೈವೇಟ್ ಪಾರ್ಟ್ಸ್ ಮೇಲೆ ಆಗಿರ್ತಕ್ಕಂಥ ದೊಡ್ಡ ದೊಡ್ಡ ಗಾಯಗಳ ಆಧಾರದ ಮೇಲೆ ಹೇಳ್ತೀವಿ ಹೇಳ್ಬೇಕು ಅಂದ್ರೆ ಡೆಫಿನೆಟ್ಲಿ ಯಾರು ಅಪರಾಧ ಕೃತ್ಯ ಮಾಡಿದಾನೆ ಅವನು ಈ ಅಪರಾಧ ಕೃತ್ಯ ಮೊದಲನೇದಲ್ಲ. ಎರಡನೇದು, ಅವನು is a habitual sexual offender. ಆಮೇಲೆ ಮೂರನೇದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಅವನು ಏನಾದ್ರೂ ವ್ಯಸನಿ ಇದ್ದಾನೆ, ಇಲ್ಲ ಮದ್ಯ ವ್ಯಸನಿ, ಇಲ್ಲ ಮಾದಕ ವಸ್ತುದ ವ್ಯಸನಿ, ಗಾಂಜಾ, ಇದೇನ್ ಹೇಳ್ತೀರಿ, ಸೊ ಇದರ ವ್ಯಸನಿ ಅಂತೂ ಇದ್ದೇ ಇದ್ದಾನೆ. So this is the type of the personality in such individuals. So and ಅದರಲ್ಲೂ ಮೂರ್ನಾಲ್ಕು ಜನ ಅಂತ ನಾನು ಮುಂಚೆನೇ ಹೇಳಿದ್ದೀನಿ. ಈಗ ನಾಲ್ಕನೇ ಭಾಗ ನಾಲ್ಕನೇ ಭಾಗ ಏನಂದ್ರೆ soujanya ಹೊಟ್ಟೆನಲ್ಲಿ ಊಟ ಇತ್ತು. ಹೌದು ನೋಡಿ, ಇದು ಒಂದು ತುಂಬಾ ಟ್ರಿಕಿ ಅಂಶ ಈ ಕೇಸ್ನಲ್ಲಿ, ಯಾಕಂದ್ರೆ ಊಟ ಆದ್ಮೇಲೆ ಆಗಿರ್ತಕ್ಕಂಥ ಈ ಘಟನೆ. ಸೊ ಅವತ್ತು ಹೊಸ ಅಕ್ಕಿ ಅಂತ ಏನೋ ಒಂದು ಹಬ್ಬ ಇದೆ. ಹಬ್ಬ ಅಂದ್ರೆ ನಿಮ್ಗೆಲ್ಲ ಗೊತ್ತು, ಎಲ್ಲಾರು ಮನೆಗೆ ಹೋಗಿ ತಮ್ಮ ತಮ್ಮ ಊಟ ಮಾಡಿದ್ರೆ ಯಾರು ಇನ್ನೊಬ್ರು ಮನೆಗೂ ಊಟ ಮಾಡೋದು ಚಾನ್ಸಸ್ ತುಂಬಾನೇ ವಿರಳ ಅಂಡ್ it's mostly unlikely.
ಅದರಲ್ಲಿ ಇವಳು ಉಪವಾಸ ಇದ್ದು ಅದಕ್ಕೋಸ್ಕರ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವಳು ಹೋಗಿದ್ದಾಳೆ. ಸೊ ಅಂತ ಪರಿಸ್ಥಿತಿನಲ್ಲಿ ಮನೆಯಲ್ಲಂತೂ ಊಟ ಮಾಡಿಲ್ಲ. ಇನ್ನು ಮನೆಯಲ್ಲಿ ಬಿಟ್ರೆ ಇನ್ಯಾರ ಮನೆಗೆ ಹೋಗ್ಬೋದು? ತುಂಬಾ ಕ್ಲೋಸ್ ರಿಲೇಟಿವ್ಸ್, ಚಿಕ್ಕಪ್ಪ, ದೊಡ್ಡಪ್ಪ, ಮಾಮ ಇಂಥವ್ರು. ಸೊ ಅಂಥವ್ರ ಮನೆಯಲ್ಲಿ ಅಲ್ಲೂ ಹೋಗಿದ್ದಾಳೆ, ಚಾನ್ಸಸ್ ಇದೆಯೋ ಇಲ್ಲೋ ಅಂತ ಆಮೇಲೆ ಡಿಸ್ಕಸ್ ಮಾಡೋಣ. ಸೊ ಇನ್ನೊಂದು ಇದೆಲ್ಲ ಬಿಟ್ಟು ಸ್ವಲ್ಪ ಮಿಗಿಲಾದ ಸ್ಥಾನ ಯಾರು ಒಬ್ಬ ಮನುಷ್ಯನಿಗೆ? ಗುರುಗಳು, ಟೀಚರ್ಸ್. ಅವ್ರ ಮನೇಲಿ ಏನೋ ಬಂದು ಬರಮ್ಮ ಊಟ ಮಾಡು, ನಮ್ಮನೇಲಿ ಸ್ವಲ್ಪ ತಿನ್ಕೊಡೋದು ಅಂದಾಗ ಇಲ್ಲ ಅನ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಹೋಗಿ ಆಯ್ತು ಸರ್ ಅನ್ಬಿಟ್ಟು ಸ್ವಲ್ಪ ಆದ್ರೂ ತಿಂತೀವಿ. That is the possible. ಇದಕ್ಕಿಂತ ಉತ್ತಮವಾದ ಜಾಗದಲ್ಲಿ ಯಾರೋ ತುಂಬಾ ದೊಡ್ಡವರು, ತುಂಬಾನೇ ಅತಿ ದೊಡ್ಡವರು, ತಂದೆ ತಾಯಿಗಿಂತ ದೊಡ್ಡವರು, ಪವರ್ಫುಲ್ ಪೊಸಿಷನ್ಸ್ ಈ ತರ ಎಲ್ಲ ಇದ್ದಾಗ ಬರಮ್ಮ ನಮ್ಮನೆಗೂ ಊಟ ಮಾಡು ಅಂತ ಏನ್ ಮಾಡ್ತೀವಿ ನಾವು? ಇಲ್ಲ ಅನ್ನೋದಿರ್ಲಿ, ಮನ್ಸಿಗೆ ಇಲ್ಲ ಅಂತ ಇದ್ರೂನು ಅದು ಬಾಯ್ ಬಿಡಕ್ ಆಯ್ತು ಆಯ್ತುನೇ ಅಂತ ಹೇಳ್ತೀವಿ ಹೊರತು ನಾವು ಅವ್ರು ಏನ್ ಹೇಳಿದ್ರು ಒಪ್ಕೊಳ್ಳೋ ಪರಿಸ್ಥಿತಿನಲ್ಲೇ ಆ ಒಂದು ನಿಟ್ಟಿನಲ್ಲಿ ನಾವು ಆ ಹಾ ಅನ್ಬಿಟ್ಟು ಊಟ ಮಾಡ್ತೇವೆ. So this is the possibility. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಟ್ ನೆಂಟ್ರಿಸ್ಟ್ರು ಈ ಈ ಕೇಸ್ನಲ್ಲಿ ಸಾಧ್ಯತೆ ತುಂಬಾ ಕಮ್ಮಿ ಇದೆ. ಕಾರಣ ಇಷ್ಟೇ, ನೆಂಟ್ರಿಸ್ಟ್ರು ಯಾಕಿಲ್ಲ ಅಂದ್ರೆ ನೋಡಿ, ನೆಂಟರಿಗೆ ಕಿಡ್ನಾಪ್ ಮಾಡಿ ರೇಪ್ ಮಾಡಿ ಮರ್ಡರ್ ಮಾಡ್ಬೇಕು ಅನ್ನೋದು ಯಾರು ಆ ಮಟ್ಟಕ್ಕೆ ಇಳಿಯೋದಿಲ್ಲ. That is number one. ಎರಡನೇದು, ಅವರಿಗೆ ಅವ್ರ ಸ್ಕೂಲ್ ವೇಟ್ ಮಾಡಿ ಹಿಂಗೆ ಗಾಡಿ ತಗೊಂಡ್ ಬಂದು ಮಾಡೋ ಅಂತ ಸ್ಥಿತಿ ಇಲ್ಲ. ಯಾಕಂದ್ರೆ ಮೊದಲೇ ಹೇಳಿದ್ವಿ, ಮೂರ್ನಾಲ್ಕು ಜನ ಕೇರ್ಫುಲ್ ಪ್ಲಾನಿಂಗ್ ಅದೆಲ್ಲ ಡಿಸ್ಕಸ್ ಮಾಡಿದ್ವಿ. ಒಬ್ಬ ನೆಂಟರು ಮಾಡ್ಲಿಕ್ಕೆ ಆಗೋದಿಲ್ಲ. ಎರಡನೇದು, ಮೂರನೇದು, ನೆಂಟರಿಗೆ ಮನೆಯಲ್ಲೇ ಬೇಕಾದಷ್ಟು ಚಾನ್ಸಸ್ ಇದೆ ಅವಳು ಅವಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡ್ಲಿಕ್ಕೆ. ಬೀದಿನಲ್ಲಿ ಮಾಡೋ ಅವಶ್ಯಕತೆ ಇದೆಯಾ? ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ the it is clearly indicative that we can easily rule out. ಯಾಕಂದ್ರೆ ಎಲ್ಲದಕ್ಕಿಂತ ಒಬ್ರು ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ ಅಂತ ನಾವು ಮೊದಲಿಂದನೂ ನಮ್ಮ ಅನಾಲಿಸಿಸ್ ಬರ್ತಾ ಇದೆ. ಸೊ ಇದು ಎಲ್ಲದಕ್ಕಿಂತ ಇನ್ನೊಂದು ನಾ ಭಾಗ ಏನಂದ್ರೆ, ಆಚೆರವ್ರು ಯಾರಾದ್ರೂ ಇನ್ವಾಲ್ವ್ ಆಗಿದಾರ? ಸಾಧ್ಯತೆನೇ ಇಲ್ಲ. ಯಾಕಂದ್ರೆ ಆಚೆರವರು ಬಾಡಿ ಕಿಡ್ನಾಪ್ ಆಗಿದ್ದು ಒಂದೇ ಜಾಗದಲ್ಲಿ, ಕೃತ್ಯ ನಡೆದಿರೋದು ಸರೌಂಡಿಂಗ್ ಅದೇ ಜಾಗದಲ್ಲಿ, ಆಮೇಲೆ ಬಾಡಿ ಸಿಕ್ಕಿರೋದನ್ನು ಅದೇ ಜಾಗದಲ್ಲಿ. ಅಂದ್ರೆ ಆಚೆ ಇರೋರು ಕಿಡ್ನಾಪ್ ಮಾಡಿ ಆ ಜಾಗಕ್ಕೆ ಬರಕ್ ಸಾಧ್ಯನೇ ಇಲ್ಲ. ಬೇರೆ ಜಾಗಕ್ಕೆ ತಗೊಂಡು ಕಿಡ್ ರೇಪ್ ಎಲ್ಲೋ ಮಾಡ್ತಾರೆ, ಮರ್ಡರ್ ಎಲ್ಲೋ ಮಾಡ್ತಾರೆ, ಬಾಡಿ ಡಿಸ್ಪೋಸ್ ಎಲ್ಲೋ ಮಾಡ್ತಾರೆ, ಎಸ್ಕೇಪ್ ಆಗ್ತಾರೆ. ಬಟ್ ಅದು ಇಲ್ಲಿ ಕಡೆ ದೊಡ್ಡ ಆಚೆ ಇರೋರು ರೂಲ್ ಔಟ್. ಆಮೇಲೆ ಎಲ್ಲದಕ್ಕಿಂತ ನಾನು ಮೊದಲೇ ಹೇಳಿದಾಗೆ ಆ ಬಾಡಿ ಅದೇ ಜಾಗದಲ್ಲಿ ಇಡ್ಲಿಕ್ಕೆ ಕಾರಣ ಇಷ್ಟೇ, ಆ ಊರವರು ಗೊತ್ತಾಯ್ತು, ಆ ಭಯದಿಂದ ಅವರು ಈ ರೀತಿ ಮಾಡಿದ್ದಾರೆ. So this is what we can analyse in this particular case. ಇದಲ್ಲದೆ ಹದಿಮೂರು ವರ್ಷ ನಂತರ ನಾವು ಮಾತಾಡ್ತಾ ಇರೋದು ಇನ್ನೊಂದು ಪಾಸಿಬಲ್ ಸರ್ಕಮ್ ಏನಂದ್ರೆ, ಇಂಥ ಕೃತ್ಯಗಳಲ್ಲಿ ನಾವು ಏನ್ ನೋಡ್ತೀವಿ ಅಂದ್ರೆ, ಒಂದು ಮೂರ್ ನಾಲ್ಕೈದು ಜನ ಸೇರಿ ಈ ತರ ಒಂದು ಕೃತ್ಯ ನಡೆದಿದ್ರೆ, ಮರ್ಡರ್ ಆಗ್ಲಿ, ರೇಪ್ ಆಗ್ಲಿ, ಕಳ್ತನ ಆಗ್ಲಿ, ಯಾವುದೇ ಆಗ್ಲಿ, ಇಂಥ ಕೃತ್ಯಗಳಲ್ಲಿ ಯೂಶಲಿ ಏನ್ ಮಾಡ್ತಾರೆ ಅಂದ್ರೆ, ಒಂದೇ ಊರಿನಲ್ಲಿ ಅವ್ರೇನಾದ್ರ ಇದ್ರೆ ಅವ್ರಿಗೆ ಒಬ್ರ ಮೇಲೆ ಒಬ್ರಿಗೆ ಅನುಮಾನ ಸ್ಟಾರ್ಟ್ ಆಗುತ್ತೆ. ಇವ್ನು ಹೇಳ್ಬಿಡ್ತಾನೋ ನನ್ ಮರ್ಯಾದೆ ಹೋಗುತ್ತೋ, ಇವನಿಂದ ನಾನ್ ಜೈಲ್ಗೆ ಹೋಗ್ತೀನೋ, ಇಲ್ಲ ನನ್ನ ಸಮಾಜದಲ್ಲಿ ನನ್ನ ಹೆಸರಾಳಾಗುತ್ತೋ ಇವನಿಂದ ಅನ್ಬಿಟ್ಟು ಏನಾಗುತ್ತೆ, ಒಬ್ರು ಒಬ್ರಿಗೆ ಅನುಮಾನ ಸಂಶಯ ಬಂದು ಒಬ್ರಿನೊಬ್ರಿಗೆ ದೂರ ಹೋಗ್ತಾರೆ. ದೂರ ಹೋಗ್ಲಿಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ, ದೂರ ಅಂತೂ ಹೋಗೇ ಹೋಗ್ತಾರೆ. ಇಲ್ಲ ಅಂದ್ರೆ ಒಬ್ರಿಗೆ ಈ ಸಾಕ್ಷಿಗಳಿರ್ತಾರೆ ಅಂತ ಗೊತ್ತು, ನಾಶ ಮಾಡ್ಲಿಕ್ಕೂ ಪ್ರಯತ್ನಿಸ್ತಾರೆ. ಇಲ್ಲ ಅವ್ರಿಗೆ ಸಾಯಿಸಿದ್ರು ಆಶ್ಚರ್ಯ ಇಲ್ಲ. ಅಂದ್ರೆ ಈ ತರದಲ್ಲಿ ಗಡ್ದಿದೆ ನಡೆದಿದೆಯೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. But usually this is the what is the type of personalities will be involved in such particular cases. So ಈಗ ನಾವು ಇದನ್ನೆಲ್ಲ ಸಮಪ್ ಮಾಡ್ತಾ ಹೋದ್ರೆ ನಮ್ಮ ತಾತ್ಪರ್ಯ ಈ ಎಲ್ಲ ಕೇಸಿನ ಬಗ್ಗೆ ಯಾವ ರೀತಿ ಅಪರಾಧಿ ಅಪರಾಧಿಗಳು ಈ ಸೌಜನ್ಯ ಕೇಸ್ನಲ್ಲಿ ಇನ್ವಾಲ್ವ್ ಆಗಿದ್ದಾರಂತೆ. ಒಂದಂತೂ ನಿಜ, ಈ ಅಪರಾಧಿಗಳು ಮೂರರಿಂದ ನಾಲ್ಕು ಜನ ಮೇಲಿದ್ದೇ ಇರ್ಲಿಕ್ಕೆ ಚಾನ್ಸಸ್ ಜಾಸ್ತಿ ಇದೆ. ಎರಡನೇದು, ಸೌಜನ್ಯಕ್ಕೆ ಇದರ ಬಗ್ಗೆ ಅರಿವು ಇರೋ ಚಾನ್ಸಸ್ ಜಾಸ್ತಿ ಇದೆ. ಅವಳು ಯಾರೆಲ್ಲ ಹತ್ರ ಹೇಳಿದಾಳೋ ಇಲ್ವೋ ಗೊತ್ತಿಲ್ಲ, ಫ್ರೆಂಡ್ಸ್ ಹತ್ರ ಹೇಳಿರೋ ಚಾನ್ಸಸ್ ಜಾಸ್ತಿ ಇದೆ. ಇಲ್ಲ ಅಂದ್ರೆ ಎದುರುಕೊಂಡು ಯಾರಿಗೂ ಹೇಳ್ದೇ ಇರೋ ಚಾನ್ಸಸ್ ಜಾಸ್ತಿ ಇದೆ. That is number. ಮೂರನೇದು, ವೆರಿ ಮೆಟಿಕ್ಯುಲಸ್ ಪ್ಲಾನಿಂಗ್. ಅವ್ರನ್ನ ಹಿಂಬಾಲಿಸ್ತಿದ್ದಾರೆ ಕಾಲೇಜಿಂದ ಈ ಬಸ್ ಸ್ಟಾಪ್ ವರ್ಗೂ ಬಂದು ಆಮೇಲೆ ಕಿಡ್ನಾಪ್ ಮಾಡಿರೋ ಚಾನ್ಸಸ್ ಇದೆ. That is ಮೂರನೇದು. ನಾಲ್ಕನೇದು, ಅಪರಾಧ ಕೃತ್ಯ ಎಲ್ಲಿ ಬಾಡಿ ಸಿಕ್ಕಿದೆ ಅದರ ಸುತ್ತಮುತ್ತಲೇ ಹತ್ರದಲ್ಲಿ ಎಲ್ಲೋ ಇದೆ. That is ಅಪರಾಧ ಕೃತ್ಯ ನಡೆದಿರ್ತಕ್ಕಂಥ ಪಾಸಿಬಲ್ ಸ್ಥಳ. ಅಲ್ಲಿಂದ ಬಾಡಿ ಯಾವ ಜಾಗದಲ್ಲಿ ಹಾಕಿದ್ದಾರೆ, ಆ ಜಾಗನ ಹಾಕಿರೋರ್ಗೆ ಹೊಸದಲ್ಲ, ಅಪರಾಧ ಕೃತ್ಯ ನಡೆದಿರ್ತಕ್ಕಂಥ ಸ್ಥಳದ ಹತ್ತಿರದಲ್ಲೇ ಇರ್ತಕ್ಕಂಥ ಜಾಗ. ಮತ್ತೆ ಅವರು ಅಪರಾಧ ಕೃತ್ಯ ಯಾರು, ಈ ಜನ ಎಂತವ್ರು ಅಂದ್ರೆ ಇವರು ಈ ಅಬಿಚುವಲ್ ಸೆಕ್ಷುವಲ್ ಅಫೆಂಡರ್ಸ್ ಮುಂಚೆನೂ ಈ ತರ ಕೃತ್ಯದಲ್ಲಿ ಭಾಗಿಯಾಗಿರೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳಿದೆ. ಆಮೇಲೆ ಎಲ್ಲದಕ್ಕಿಂತ ವ್ಯಸನಿಗಳಾಗಿರ್ತಕ್ಕ ಚಾನ್ಸಸ್ ಜಾಸ್ತಿ ಇದೆ. ಇವರು ಈ ತರ ಬಾಡಿ ಡಿಸ್ಪೋಸಲ್, ಮರ್ಡರ್ಸು ಇದರಿಂದ ಅವ್ರಿಗೊಂದು ಧೈರ್ಯ ಬಂದಿರತಕ್ಕಂಥ ಚಾನ್ಸ್ ಇದೆ. ಆಮೇಲೆ ಎಲ್ಲದಕ್ಕಿಂತ ಇವರು ಹತ್ತಿರದ ಸಂಬಂಧಿಗಳು ಇದನ್ನ ಮಾಡಿರೋದು ಚಾನ್ಸಸ್ ತುಂಬಾನೇ ಕಮ್ಮಿ ಇದೆ. ಬಟ್ ಜಾಸ್ತಿ ಚಾನ್ಸಸ್ ಏನಿದೆ ಅಂದ್ರೆ ಇವರಿಗೆ ತುಂಬಾನೇ ಗೊತ್ತಿರೋರು, ತುಂಬಾನೇ ಏನಂತಾರೆ ರೆಸ್ಪೆಕ್ಟ್ ಕೊಡ್ತಕ್ಕಂಥದ್ದು, ಇಲ್ಲ ಆ ಇಲ್ಲ ಅಂತ ಹೇಳ್ಬೇ ಹೇಳಂತ ಧೈರ್ಯ ಮಾಡೋದಿಲ್ಲ ಅಂತ ವ್ಯಕ್ತಿಗಳು. So that is another possibility. Because ಯಾಕಂದ್ರೆ ಆ ಊಟದ that's what ಹೊಟ್ಟೆಲಿರ್ತಕ್ಕಂಥ ಊಟ ಇಷ್ಟೆಲ್ಲ ಕ್ಲೂ ಕೊಡುತ್ತೆ. So all those things we clearly can come into a conclusion. But ಇವರು ಸ್ಥಳೀಯರೇ ಇದ್ದಾರೆ, ಹೊರಗಿನವರು ಅಲ್ಲ ಅಂತ ಹೇಳಿದೆ. So this is the type of accused. But ನೋಡಿ, ಈ ಹಂತದಲ್ಲೂ ನಾನು ಹೇಳ್ತೀನಿ, ನಾವು ಇವರೇ ಮಾಡಿದ್ದಾರೆ ಇವ್ರ ಹೆಸರು ಹೇಳೋದು ಅದು ತಪ್ಪಾಗುತ್ತೆ. ಯಾಕಂದ್ರೆ without evidences and without witnesses, ಯಾಕಂದ್ರೆ ನಾವು ಹೇಳ್ತಾ ಇರೋದು ಡಾಕ್ಯುಮೆಂಟ್ ಆಧಾರದ ಮೇಲೆ. So it is very difficult, we can't take the names names ತಗೊಳ್ಳೋದು. ಬಟ್ the profile, ನಾವು the possible profile ಅಂತ ಹೇಳ್ತಾರೆ, that we have defined. But definitely ಮುಂದಿನ ಕಾಲದಲ್ಲಿ, ಮುಂದಿನ ಹಂತದಲ್ಲಿ ಏನಾದ್ರು ತನಿಖೆ ನಡೆದ್ರೆ ಇವ್ರು ಏನಾದ್ರು ವಿಟ್ನೆಸಸ್ ಪ್ಲಸ್ ಎವಿಡೆನ್ಸಸ್ ಏನಾರ ಬಂದಾಗ ಡೆಫಿನೆಟ್ಲಿ ಯಾರು ಅಪರಾಧಿ ಸಿಗಾಕೊಳ್ತಾರೆ ನೋಡಿ. ಇಷ್ಟು ಹೇಳ್ಬೋದು, ನಾನು ಹೇಳಿರ್ತಕ್ಕಂಥ ಈ ತಾತ್ಪರ್ಯದಲ್ಲೆಲ್ಲ ಒಂದು ಕ್ರೈಟೀರಿಯಾ ಇಲ್ಲ characters that will be the accused. ಇದರಲ್ಲಿ ಸಂಶಯನೇ ಇಲ್ಲ, ಸುಳ್ಳಾಗ್ಲಿಕ್ಕೆ ಚಾನ್ಸನೇ ಇಲ್ಲ. Thank you.